ಎಲ್ಲರಿಗೂ ನಮಸ್ಕಾರ ರೀ. ನಾನು ರಟ್ಟಿಳಿಯಿಂದ ಅಶೋಕ್ ಕೊಂಡ್ಲಿ ಮಾತಾಡೋದು. ಈ ವಾರದ ವಿಶೇಷತೆ ಏನಪ್ಪ ಅಂದ್ರೆ, ಕೆಲವೊಂದು ಸಹಾಯವಾಣಿಗಳ ಬಗ್ಗೆ ಮಾಹಿತಿಯನ್ನು ನೀಡ್ತಿದ್ದಾನೆ ಬಂಧುಗಳೇ. ಸರ್ಕಾರ ಎಷ್ಟೇ ಯೋಜನೆಗಳನ್ನು ತಂದರೂ ಕೂಡ ಇವತ್ತಿಗೂ ಕೂಡ ಬಾಲ್ಯ ವಿವಾಹಗಳು ನಿಂತಿಲ್ಲ. ಅದಕ್ಕೆ ಕಾರಣ ಏನಿರ್ಬೋದು? ಮೊದಲನೆಯದಾಗಿ ಬಡತನ, ಎರಡನೆಯದಾಗಿ ಅಕ್ಕನ ಜೊತೆ ತಂಗಿನ ಮದುವೆ ಮಾಡಿಕೊಟ್ರೆ ಖರ್ಚಿನ್ಯಾಗ ಖರ್ಚು ಉಳಿತೈತೆ ಅಂತ ಹಿಂಗೂ ಮಾಡ್ತಿರ್ತಾರೆ. ಮೂರನೇದ್ದು ಏನಪ್ಪ ಅಂದ್ರೆ, ಒಂದು ಅಜ್ಜಿ ಹಾಸಿಗೆ ಹಿಡಿದು ಮನ್ಯಾಗ ಇತ್ತಂದ್ರೆ ಅದ್ರದ್ದು ಒಂದೇ ಹಠ, ನಾನು ಕಣ್ಣು ಮುಚ್ಚಕೂಡ್ದ ನನ್ನ ಮೊಮ್ಮಗಳ ತಲೆ ಮ್ಯಾಗ ಅಕ್ಕಿ ಕಾಳು ಹಾಕ್ಬೇಕಂದ್ರೆ ಸಾಕು, ಒಂದಿತ್ತು ಒಂದಿಲ್ಲ, ವಯಸ್ಸನ್ನು ನೋಡೋದಿಲ್ಲ, ಮದುವೆ ಮಾಡ್ತಾರೆ. ಇನ್ನು ನಾಲ್ಕನೇದಾಗಿ ತಂದೆ ಅಥವಾ ತಾಯಿ ಯಾರಾದರೂ ಮರಣ ಹೊಂದಿದ್ರಂದ್ರೆ ಒಂದು ವರ್ಷ ತುಂಬುಗಳು ತುಂಬುದ್ರೊಳಗಾಗಿ ಆ ಮಕ್ಕಳ ಮದುವೆ ಮಾಡ್ತಾರೆ. ಅವ್ರ ವಯಸ್ಸಾಗೈತಿ ಇಲ್ಲ ನೋಡೋದಿಲ್ಲ. ಬಾಲ್ಯ ವಿವಾಹ ಮಾಡೋದ್ರಿಂದ ದಂಡ ಐತಿ, ಜೈಲು ಶಿಕ್ಷೆ ಐತಿ. ಅದನ್ನು ಹೊರತಾಗಿ ಏನಾಕೈತಂದ್ರೆ, ಅದನ್ನು ಹೊರತಾಗಿಯೂ ಕೂಡ ಆ ತಾಯಿಯ ಗರ್ಭಕೋಶ ಬೆಳೆದಿರೋದಿಲ್ಲ. ಹೀಗಾಗಿ ನೂರಕ್ಕೆ ತೊಂಬತ್ತರಷ್ಟು ಇವತ್ತು ಸರಳ ಹೆರಿಗೆಗಳು ಆಗ್ತಾ ಇಲ್ಲ. ಆದ್ದರಿಂದ ಸಾರ್ವಜನಿಕರಲ್ಲಿ ನಂದೊಂದು ವಿನಂತಿ, ತಾವೆಲ್ಲಾದರೂ ಬಾಲ್ಯ ವಿವಾಹ ನಡೆಯಕತ್ತೈತೆ ಅಂತೇಳಿ ತಮಗೇನಾದರೂ ಮಾಹಿತಿ ಬಂತಂದ್ರೆ, ಹೆಣ್ಮಕ್ಳೇ ಇರಲಿ ಗಂಡ್ಮಕ್ಳೇ ಇರಲಿ, ನೀವು ಒಬ್ಬೊಬ್ಬರು ಹೋಗಿ ಎಂಟ್ರಿಯಾಗಿ ಬಾಲ್ಯ ವಿವಾಹ ತಡೆಯೋದು ಬೇಡ. ತಾವು ಮಾಡಬೇಕಾಗಿದ್ದಿಷ್ಟೇ, ಒನ್ ಜೀರೋ ನೈನ್ ಏಟ್ಗೆ ಒಂದು ಫೋನ್ ಮಾಡಿದ್ರೆ ಸಾಕು, ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆಯಿಂದ ಅಧಿಕಾರಿ ಸಿಬ್ಬಂದಿ ಬರ್ತಾರೆ, ಅವ್ರ ಜೊತೆ ಪೊಲೀಸ್ನವ್ರು ಬಂದು ಬಾಲ್ಯ ವಿವಾಹನ ತಡೀತಾರೆ. ಇನ್ನು ಎರಡನೇ ನಂಬರು ಒನ್ ಜೀರೋ ನೈನ್ ಜೀರೋ, ಇದು ಹಿರಿಯ ನಾಗರಿಕರ ಸಹಾಯವಾಣಿ ಅಂತೇಳಿ. ಅಜ್ಜ ಅಜ್ಜಿ ಶ್ರಮಪಟ್ಟು ಮನೆ ಕಟ್ಟಿರ್ತಾರೆ, ಅವ್ರ ಮಗ ಮತ್ತು ಸೊಸೆ ಸೇರಿಕೊಂಡು ಅವ್ರಿಗೆ ತೊಂದರೆ ಕೊಡ್ತಿರ್ತಾರೆ, ಸರಿಯಾಗಿ ಊಟ ಹಾಕ್ತಿರೋದಿಲ್ಲ, ಮನೆಯಿಂದ ಹೊರಗೆ ಹಾಕಿರ್ತಾರೆ. ಇಂಥ ಪ್ರಕರಣಗಳು ತಮಗೇನಾದರೂ ಕಂಡು ಬಂದಲ್ಲಿ ತಾವು ಒನ್ ಜೀರೋ ನೈನ್ ಜೀರೋಗೆ ಒಂದು ಫೋನ್ ಮಾಡಿದರೆ ಸಾಕು. ಇನ್ನು ಮೂರನೇದಾಗಿ ಒನ್ ಒನ್ ಟು, ಇದು ಪೊಲೀಸ್ ಸಹಾಯವಾಣಿ. ಅಗ್ನಿ ಅವಘಡ ಇರ್ಬೋದು, ಎಲ್ಲಾರ ಗಲಾಟೆ ಇರ್ಬೋದು, ಅಥವಾ ಆಕ್ಸಿಡೆಂಟ್ ಆಗಿರ್ಬೋದು, ಏನಾದರೂ ಒಟ್ಟು ಪೊಲೀಸ್ ಸಹಾಯವಾಣಿ, ಪೊಲೀಸರ ಸಹಾಯ ಬೇಕಾಗಿತ್ತಂದ್ರೆ ತಕ್ಷಣಕ್ಕೆ ನೀವು ಒನ್ ಒನ್ ಟು ಒಂದು ಫೋನ್ ಮಾಡಿದರೆ ಸಾಕು, ನಿಮಗೆ ಪೊಲೀಸ್ ಸಹಾಯವಾಣಿಯಿಂದ ನಮ್ಮ ಪೊಲೀಸ್ ಸಿಬ್ಬಂದಿ ಬಂದು ನಿಮಗೆ ಸಹಾಯ ಮಾಡ್ತಾರೆ. ಇನ್ನು ನಾಲ್ಕನೇದಾಗಿ ಒನ್ ನೈನ್ ತ್ರೀ ಜೀರೋ, ಇದು ಸೈಬರ್ ಕ್ರೈಮ್ ಸಹಾಯವಾಣಿ. ಇತ್ತೀಚೆಗೆ ಹೆಚ್ಚಾಗಿ ತಂತ್ರಜ್ಞಾನಗಳ ಮೂಲಕ ಮೋಸ ಮಾಡುವಂಥ ಜನ ಹೆಚ್ಚಾಗೈತಿ. ತಾವೆಲ್ಲ ಮಾಧ್ಯಮದಲ್ಲಿ ನೋಡ್ತೀರಿ, ಪತ್ರಿಕೆಯಲ್ಲಿ ನೋಡ್ತೀರಿ. ಇಂಥ ಪ್ರಕರಣಗಳು ಏನಾದರೂ ಕಂಡು ಬಂತಂದ್ರೆ ತಕ್ಷಣದೊಳಗೆ ನೀವು ಒಂದು ಗಂಟೆಯೊಳಗಾಗಿ, ಘಟನೆ ನಡೆದ ಒಂದು ಗಂಟೆಯ ಒಳಗಾಗಿ ಒನ್ ನೈನ್ ತ್ರೀ ಜೀರೋಗೆ ಒಂದು ಫೋನ್ ಮಾಡಿದರೆ ಸಾಕು, ನಿಮ್ಮ ಹಣ ನಿಮ್ಮಿಂದ ಹೋಗೋದಿಲ್ಲ. ಅದಕ್ಕೆ ದಯಮಾಡಿ ತಾವೆಲ್ಲ ಈ ಸಹಾಯವಾಣಿಗಳ ನಂಬರ್ಗಳನ್ನು ಮನೆಯೊಳಗೆಲ್ಲ ಬರೆದಿಟ್ಟುಕೊಳ್ರಿ, ಸಂದರ್ಭ ಬಂದಾಗ ಅವನ್ನೆಲ್ಲ ಬಳಸ್ಕೊಳ್ರಿ ಅಂತ ಹೇಳ್ತಾ ನಿಮ್ಮೆಲ್ಲರಿಗೂ ವಂದನೆಗಳನ್ನು ತಿಳಿಸ್ತಾ ನನ್ನ ಮಾತಿಗೆ ವಿರಾಮ ಹೇಳ್ತೀನಿ. ಎಲ್ಲರಿಗೂ ನಮಸ್ಕಾರ.